Kasaragod ಜಿಲ್ಲೆಯ ಎಡನೀರು ಮಠದ ಚಾತುರ್ಮಾಸ್ಯದ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿದ್ದ ಚಾತುರ್ಮಾಸ ಸಮಿತಿಯ ಗೌರವಾಧ್ಯಕ್ಷರು, ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರೂ ಆಗಿರುವ ಟಿ ಶ್ಯಾಮ್ ಭಟ್ ಅವರು ಶ್ರೀಗಳಿಗೆ ಪಾದಪೂಜೆ ನೆರವೇರಿಸಿದರು.
ವಿಷ್ಣುಕ್ಷರ ಶ್ರೀ ಗುರುಚರಣಾರವಿಂದಾಭ್ಯಾಂ ನಮಃ. ಅಕ್ಷತಾನ್ ಸಮರ್ಪಯಾಮಿ. ಕುಂಕುಮಂ ಕಾಮದಂ ದಿವ್ಯಂ ಕಾಮಿನಿ ಕಾಮದಂ ವಿಭುಂ ಕುಂಕುಮೇನಾರ್ಚಿತೋ ದೇವಾ ಶರಣಾಗತವತ್ಸಲ. ಓಂ ಪುಷ್ಪಾವತಿ ಪ್ರಸೋಪತಿ ಭವಜೇನ ಭವಾಕೃತ ಅಶ್ವಾ ಇವ ಹರಿದ್ರೀರ್ವೇದಃ ಪಾರಯಿಷ್ಣವಃ. ಪುಷ್ಪಮಾಲಾಂ ಸಮರ್ಪಯಾಮಿ. ಓಂ ಮಾನಸ್ತೋಕೇಂದ್ರ ಹಿಮಾಲಯ ಭಗೋಸ್ಮಾನ್ ಅಶ್ವೇಶ್ವರೀರಃ ವೀರಾನ್ಮಾನೋ ವೃಷಭಾನಿತೋ ದೇಕವಿಷ್ಪಂತೋರ್ಪಧಾಮಿಧೇಮತೆ. ಭಸ್ಮಂ ಸಮರ್ಪಯಾಮಿ. ಮಾಮಪೂಜಾಂ ಕರಿಷ್ಯೆ. ಓಂ ಕೇಶವಾಯ ನಮಃ. ಓಂ ನಾರಾಯಣಾಯ ನಮಃ. ಓಂ ಮಾಧವಾಯ ನಮಃ. ಓಂ ಗೋವಿಂದಾಯ ನಮಃ. ಓಂ ವಿಷ್ಣವೇ ನಮಃ. ಓಂ ಮಧುಸೂದನಾಯ ನಮಃ. ಓಂ ತ್ರಿವಿಕ್ರಮಾಯ ನಮಃ. ಓಂ ವಾಮನಾಯ ನಮಃ. ಓಂ ಶ್ರೀಧರಾಯ ನಮಃ. ಓಂ ಹೃಷೀಕೇಶಾಯ ನಮಃ. ಓಂ ಪದ್ಮನಾಭಾಯ ನಮಃ. ಓಂ ದಾಮೋದರಾಯ ನಮಃ. ಓಂ ಗುರುಭ್ಯೋ ನಮಃ. ಓಂ ಪರಮಗುರುಭ್ಯೋ ನಮಃ. ಓಂ ಪರಮೇಶ್ವರ ಗುರುಭ್ಯೋ ನಮಃ. ಓಂ ಪರಾಪರಗುರುಭ್ಯೋ ನಮಃ. ಶ್ರೀ ಗುರುಚರಣಾರವಿಂದಾಭ್ಯಾಂ ನಮಃ. ಓಂ ಶಿವಾಸ್ವಾಸಾಸ್ತಿ.
ಸಭಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಹೆಸರಾಂತ ಭಾಗವತರಾದ ದಿನೇಶ್ ಅಮ್ಮಣ್ಣಾಯ ಹಾಗೂ ಕಲಾವಿದರಾದ ಜಬ್ಬಾರ್ ಸಮೋ ಅವರುಗಳನ್ನು ಸನ್ಮಾನಿಸಿದರು. ನಂತರ Abbakka Tv ಜೊತೆಗೆ ಮಾತನಾಡಿದವರು, ಈಗಿನ ಶ್ರೀಗಳು ಮಠದಲ್ಲಿ ಸಾಮಾಜಿಕ ಬದಲಾವಣೆಯ ಭಾಷ್ಯ ಬರೆಯುತ್ತಿದ್ದಾರೆ ಎಂದರು.
ಪರಮಪೂಜ್ಯ ಕೇಳುವುದಿಲ್ಲ ಸರ್. ಪರಮಪೂಜ್ಯ ಸಚ್ಚಿದಾನಂದ ಭಾರತಿ ಮಹಾಸ್ವಾಮಿಗಳವರ ನಾಲ್ಕನೇ ಚಾತುರ್ಮಾಸ ಈ ದಿನ ಸಮಾಪ್ತಿಗೊಂಡಿದೆ. ಈ ನಾಲ್ಕನೇ ಚಾತುರ್ಮಾಸದ ಅವಧಿಯಲ್ಲಿ ಮಠದಲ್ಲಿ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳು, ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹಲವು ವೈದಿಕರು ಭಾಗವಹಿಸಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆದಿದೆ. ರಾಜ್ಯದ ಶ್ರೇಷ್ಠ ಕಲಾವಿದರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಸೇವೆಗಳು ಕೂಡ ನಡೆದಿದೆ. ತಾವೆಲ್ಲರೂ ಗಮನಿಸಿರ್ಬೋದು, ಪೂಜ್ಯ ಸ್ವಾಮೀಜಿಯವರು ಕಳೆದ ಮೂರು ವರ್ಷಗಳಲ್ಲಿ ಮಠದ ಅಭಿವೃದ್ಧಿಗಾಗಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಇಲ್ಲಿನ ಈಗಿನ ಪರಿಸರವೇ ಸಾಕ್ಷಿ. ತಾವೆಲ್ಲರೂ ಬಂದಾಗ ಈ ಮಠದಲ್ಲಾದ ಬದಲಾವಣೆ, ವ್ಯವಸ್ಥೆಗಳಲ್ಲಾದ ಬದಲಾವಣೆಗಳನ್ನು ಗಮನಿಸ್ಬೋದು. ಮುಂದಕ್ಕೂ ಶ್ರೀಮಠದ ಅಭಿವೃದ್ಧಿಗಾಗಿ ಪೂಜ್ಯ ಸ್ವಾಮಿಗಳು ಕೈಗೊಳ್ಳುವ ಎಲ್ಲ ಕಾರ್ಯಗಳಲ್ಲಿ ನಾವೆಲ್ಲರೂ ತೊಡಗಿಸಿಕೊಳ್ಳೋಣ, ನಮ್ಮ ಸೇವೆಯನ್ನು ಶ್ರೀಮಠಕ್ಕೆ ಸಲ್ಲಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.